ಅಯ್ಯೋ ಚೆನ್ನವಕ್ಕ, ನಮ್ ಬೀಗ್ಜಿ ಬಂದು ಕುಂತ ಬಿಟ್ಟಾಳಲೇವ. ಅಯ್ಯೋ ಈಕಿನ್ನ ಬಂದೇನ ಕುಂತೇನ ಏನ್ ಈಕಿನ ಯಾರು ವಿಚಾರ ಮಾಡ್ಕೊಳ್ಳೋರ ಇಲ್ಲ ಏನು ಪಾಪ, ಅದಕ್ಕ ಸಿಟ್ಟು ಮಾಡ್ಕೊಂಡು ಕುಂತಾಳ ಏನಿಲ್ಲ. ಯವ್ವ ಬಂದ ಬಿಟ್ಟೈತೆ ಇದು ಬೋಗಾನ್ ಮಾರಿದು. ಅಲ್ಲ, ಈಗ ಗಂಡಗ ಈಕಿ ಮಗುಗರ ತಿಳಿದಿಲ್ಲ ತೀರ ಏನೇನ ಮಾಡಾಕತ್ತಾರ. ಈ ಹುಚ್ಚರ್ ಸಂತಿನ ಒಳೆ ಕಳಸುವ ಕಳಿಸ್ಬಾರ್ದಾಗಿತ್ತು ನಾವು ಅಂತ ಅನ್ನೋದು. ಯವ್ವ ಇದು ಇನ್ನೂ ಏನೇನು ಮಾಡ್ತೈತಿ ಏನ ಈ ಕಾರ್ಯದಾಗ ಚಂದಾಗಿ ಮಾಡಿ ಕೊಡ್ತೈತಿಯೋ ಇಲ್ಲೋ. ಹತ್ತು ಮಿನಿಟ್ ಹಿಂಗೆ ಮಾಡ್ತೈತಿ, ಹತ್ತು ಮಿನಿಟ್ ಹಿಂಗೆ ಮಾಡ್ತೈತಿ. ಬೀಗ್ರ ಯಾಕ್ರಿ ವಾ ಇಲ್ಲ ಕುಂತೀರಿ ಒಬ್ರ? ಅಲ್ಲ ಅಲ್ಲ, ಫಂಕ್ಷನ್ ಹಾಲಿಗೆ ಹೋಗ್ಬೇಕಿಲ್ರಿ?
ಚಿಚಿ ಚಿಚಿ ಚಿಚಿ, ನನಗಂತೂ ಒಂದ್ ಚೂರು ಚಂದ ಕಾಣವಲ್ದು ಇವ್ರು ಮಾಡಾಕತ್ತಿದ್ದ. ಅಲ್ರಿ, ನಮ್ಮ ಅಕ್ಕಗಂತ್ರು ಮೂರ್ ಕತ್ತಿ ವಯಸ್ಸಾತು, ಅಕ್ಕಿಗಂತ್ರು ಗೊತ್ತಾಗಂಗಿಲ್ಲ, ನಿಮ್ಗೂ ಗೊತ್ತಾಗಂಗಿಲ್ಲನ? ಆ ನೀವರ ಒಂದ್ ಮಾತು ಹೇಳ್ಬಾರ್ದನ?
ಯಾಕ್ರಿ? ಅಲ್ಲ ಯಾಕೇನಾತ್ರಿ? ನನಗೆ ಒಂದು ಗೊತ್ತಾಗಲ್ಲ ನೀವು ಏನ್ ಹೇಳಾಕತ್ತೀರಿ ಅಂತಂದು.
ಅಲ್ರಿ, ಗೊತ್ತಾಗಲ್ದಂತೀರಲ್ಲ, ಮೂರ್ ಹೆಣ್ ಹಡ್ದಿರಿ, ಗೊತ್ತಾಗೋದಿಲ್ಲ ನಿಮಗ? ಅಲ್ಲ ಅಲ್ಲ, ಯಾರ ಹಸುಗೂಸಿನ ಹೆಸರಿಡೋ ಕಾರ್ಯಕ್ಕ ಈ ನಮನಿ ತೇಜ್ ಹಾಕಿ ಈ ನಮನಿ ಹೊರಬೀಸಿನ ಜಗದಾಗ ತಗೊಂಬಂದು ಕೂಸಿನ ಹೆಸರು ಇಡಿಸ್ತಾರ? ಆ ಎಷ್ಟು ದೃಷ್ಟಿ ಆಕತಿ ಕೂಸಿಗನ್ನು ಖಬರ್ ಐತನ? ಏಟಾಟ ಈ ಮಂದ್ಯಾಗ ಎಲ್ಲಾರ ಎಲ್ಲಾರ್ಗು ಎಷ್ಟ್ರಿಗೂನು ಹೆಸರು ಇಡೋದು ಅಂದ್ರ ಹೆಂಗ? ಸಾದ್ರತ್ತಿ ಅಂದಿಟ್ಟು ಬಂದು ಒಂದ್ ನಾಲ್ಕೈದ್ ಮಂದಿ ಗಂಡ ಮನೆಯವರು, ಒಂದ್ ನಾಲ್ಕೈದ್ ಮಂದಿ ತವ್ರ ಮನೆಯವ್ರು ಸೇರಿ ಕೂಡಿ ಹೆಸರು ಇಡ್ತಾರಪ್ಪ. ಹಿಂಗ ಜನ ಜಾತ್ರೆ ಕಂಡಿಸಿ ಏನ ಮದಿ ಮಾಡಕತ್ತಾರ ಏನ ಕೂಸಿಂದ ಏನ್ ಮಾಡ್ತಾವ ಏನ? ಅಲ್ಲ, ಅವ್ರಿಗಂತೂ ಗೊತ್ತಾಗೋದಿಲ್ಲ, ನಿಮಗ್ ಗೊತ್ತಾಗೋದಿಲ್ಲ. ಬ್ಯಾಡ್ರ ಹಂಗ ಹಸುಗೂಸಿನ ಇಷ್ಟೆಲ್ಲ ಮಾಡೋದು, ಹೊರಗ್ ಕರ್ಕೊಂಡು ಹೋಗಿ ಯಾರ್ಯಾರ ಕಣ್ಣು ಹೆಂಗ್ ಹೆಂಗಿರ್ತಾವ ಅಂತಂತಂದು ಹೇಳಾಕ.
ಸಿಕ್ತು ನನಗೊಂದು ಚಾನ್ಸ್. ಹ್ಞೂನವ, ಎಷ್ಟು ಹೇಳ್ಬೇಕು ಎಷ್ಟು ಹೇಳಿನಿ ನಾನು. ಬ್ಯಾಡ ಬ್ಯಾಡ ಅಂತ ಶಾಂತಕ್ಕನ ಏನು ಒಂದು ಎರಡು ಹೇಳಿಲ್, ಬೇರೆ ಗೂಡಿ ಹೇಳೇನ್ ನಾನು. ನೋಡು ಚಂದ ಅಲ್ಲ, ಮುಂದೆ ಆಯು ಒಂದೇ ವರ್ಷದ ಹುಟ್ಟದಬ್ಬ ಹುಟ್ಟ ಬಗಿಟ್ಟ ಬರ್ತತಿ ಮಾಡೋಣಂತ ಅವಾಗ ಅಂತೆಲ್ಲ ತಿಳಿಸಿ ಹೇಳೇನ್ ನಾನು. ಹಾಂ, ಗೊತ್ತಾಗೋದಿಲ್ಲ ಅಷ್ಟು ಇವ್ರಿಗೆ. ಬಾರ್ದಂಡಿ ಬಾರ ಐತ್ಯಾ, ಅಯ್ಯ ರೊಕ್ಕ ಐತ್ಯಾ, ಮತ್ತೆ ಎದಕ್ಕೆ ಖರ್ಚು ಮಾಡ್ಲಿ ಅಂತಾರ ನೋಡು. ಹ್ಞೂ ಅಲ್ಲ, ಏನು ಹೇಳ್ತೀರಿ ನೀ? ಒಳ್ಳೆ ಕಾಕ್ ನೋಡ್ತೀನಿ ಈಗ ನನ್ ಕೆಟ್ಟ ಮಾಡಿ. ಅಲ್ರಿ ಆಕಾರ ನಮ್ದು ಏನ್ ನಡಿತೈತ್ರಿ? ಹೆಣ್ಣಿನ ಮನೆ ಯಾರ್ರಿ ನಾವು? ಹಾ, ನೀವ್ ಹೆಂಗ್ ಹೇಳ್ತೀರಿ ಹಂಗೆ ಕೇಳ್ಕೊಂಡು ಹೋಗಾರ್ರಿ ನಾವು. ನಮ್ದು ಏನೈತ್ರಿ, ನಮ್ದು ಏನ್ ನಡಿತೈತ್ರಿ? ಹಾ, ಈಗ ನೋಡ್ರಿ ಅವ್ರು ತಿಳ್ಕೊಬೇಕದನ್ನ. ಈಗ ನಾವಿದ್ದು ಏನ್ರ ಹೇಳಿದ್ವಿ ಅಂದ್ರ ನೋಡ್ರಿ ಅಕ್ಕಾರ, ನೀವು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಈ ಲಕ್ಷ್ಮೀ ನಿಧಿ ಅದಾರ ನೋಡ್ರಿ, ಅವರು ನನ್ನ ಒಂದೇ ಮಕ್ಳು, ನನ್ನ ಮಕ್ಕಳಲ್ರಿ ಅವ್ರು, ನಮ್ಮ ಅಕ್ಕನ ಮಕ್ಕಳ್ರಿ, ನಾ ಮಲ್ತಾಯಿ ಅವ್ರಿಗೆ. ಹ್ಞೂ ಈಗ ನಾ ಏನ್ರ ಅಂದ್ರೆ ಐ ನೋಡು ಮಲ ಮಕ್ಕಳಿಗೆ ಮಾಡೋದು ಖುಷಿ ಇಲ್ಲಿಗೆ ಅಂತ ಹಿಂಗೆ ಮಾಡಿ ಹಂಗಿಶ್ ಮಾತಾಡ್ತಾರ್ರಿ. ನನಗೆ ರಗಡ್ ಕಾಳಜಿ ಐತ್ರಿ ವಾ, ನಾ ಮಾಡಿದ್ದು ಒಂದ ಯಾಡ ಇಲ್ರಿ, ರಗಡ್ ಮಾಡೇನ್ರಿ ವಾ ನಾನು. ಆದ್ರೂ ಅವ್ರಿಗೆ ಇದನ್ನ ಇಲ್ಲ, ಅದಕ್ಕೆ ಕೈ ಬಿಟ್ಬಿಟ್ಟೇನ್ರಿ ನಾವ್ರಿ. ಏನ್ರ ಯಾಕೆ ಮಾಡ್ಕೊಂಡು ಹೋಗೋಣ ಅಂತ ಗಂಡನ ಮನೆ ನೀವು ನೀವು ಹೆಂಗೆ ಎತ್ತಿರ ನಾವು ಹಂಗೆ ಕೇಳಾರು.
ಅಲ್ಲ ಶಾಂತಾವಣಿ, ಎದಕ್ ಬೇಕಿಷ್ಟು ಇವ್ರಿಗೆ ಆಡಂಬರ ಅಂತ ನಾನು? ಒಂದು ಎರಡು ಅಲ್ಲಿಗೆ ಎರಡು ಮೂರು ಲಕ್ಷ ರೂಪಾಯಿ ಖರ್ಚಾಗೈತಿ. ಒಂದೊಂದು ಹೆಸರು ಇಡು, ಸೊಟ್ಟ ಮಾರಿ ಹೆಸರು ಇಡುದಕ್ಕ ತೊಟ್ಟಲಾಗ ಹಾಕಿ ಹಾ ಎದಕ್ ಬೇಕಾಗಿತ್ತು ಹೇಳಿದ್ರ ನಮ್ಮ ವೈನಿ ಕೇಳುದಿಲ್ವಾ? ಈಗ ಏನ್ರ ಅಂದ್ರ ನಮ್ಮ ಹೆಸರು ಕೆಟ್ಟ ಬಿಟ್ಟ ಈಗ ಈ ಮನ್ಯಾಗ ಹೆಂಗ್ ಮಾಡ್ತಾ ನೋಡು, ಸೊಗಸಿಲ್ಲ ಹಂಗ ಹಿಂಗ ಅಂತಾರ. ಹಾ ಯಾಕ ನಮ್ಮ ಮಕ್ಕಳು ಹಿಂಗ ಮಾಡಿದ್ರ ಟೇಜ್ ಹಾಕಿ ಇವ್ರು ಮಾಡಿದ್ ಇವ್ರು ಚಂದ ಕಾಣ್ತತನ? ಹಾ ಸೊಟ್ಟ ಮಾರಿದು ನನ್ನ ಮಕ್ಕಳಿಗೆ ಚಂದನ ಅರ್ಬಿ ಬೆಟ್ಟ ಆಗಲಿಲ್ಲ. ಈಕಿನ ನಮ್ಮ ಅವ್ವ ಚಂದನ ಅರ್ಬಿ ಹಾಕಿದ್ರು ದೃಷ್ಟ್ಯಾಕತೆ ದೃಷ್ಟ್ಯಾಕತೆ ಅಂದ್ಲು. ಈಗ ಮೊಮ್ಮಕ್ಕಳದ್ ಹೆಂಗೈತ್ ನೋಡಿ ಈಗ ಮಜಾ. ಹ್ಮ್ ದೊಡ್ಡ ತೇಜ್ ಹಾಕಿ ಮಾಡಕತ್ತಾರ. ಈಗ ನೀವು ದೃಷ್ಟಿ ಆಗೋದಿಲ್ಲ.
ಬರ್ಲಿ ತಡಿ, ನಮ್ಮ ಅಕ್ಕನ ಕೇಳೇ ಬಿಡ್ತಾನ ನಾನು. ಏನ್ ಇದ ನೀ ಮಾಡಾಕತ್ತಿದ್ದು ಹಿರೇ ಮನ್ಸಾಳ ಆಗಿ ಹಿಂಗನ ಇದ ನಿನಗ ಅಂತಂದು. ಹಾ ಬರ್ಲಿ, ದಬಾಯಿಸಿ ಕೇಳೇ ಬಿಡ್ತಾನೆ ಚಂದಾಗಿ ನಾನು ಇವತ್ತು.
ಕೇಳ ಕೇ ಬೇಸಂಗ್ ಕೇಳೋರ್ನ. ಹಾ ಹಿಂಗ ನೀವು ಮಾಡಕತ್ತಿದ್ದು ಒಬ್ರಿಗೊಂದು ಒಬ್ರಿಗೊಂದು ಯಾವಾರ ಚೆನ್ನವಕ್ಕನ ಮಕ್ಕಳನ್ನು ಹಡದ್ರು ಮಾಡಿದ್ರು ಎಲ್ಲ ಮಾಡಿದ್ರು, ಆವಾಗನು ಹಿಂಗ ಮಾಡಿದ್ರಿ ಕಾರ್ಯಕಟ್ನ. ಹಿಂಗ್ಯಾಕ್ ಮಾಡ್ತೀರಿ ನೀವು ಒಬ್ರಿಗೊಂದು ಒಬ್ರಿಗೊಂದು ಅಂತಂದು ಬೇಸಂಗ್ ಕೇಳವ ನೀನು ಹೇಳ್ತಾನ ನಾನು. ಅಂದ್ರ ಅವ್ರಿಗೆ ಬೇಸಂಗ ಹಚ್ಚಿ ಬಿಟ್ಟಂಗ ಆಕತಿ.
ಬರ್ಲಿ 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 ತಡಿ, ನಿಮ್ಮ ಅವ್ವ ಬರ್ಲಿ ಮೊದ್ಲು. ನಿಮ್ಮ ಅವನು ತಗೊಂತಾನ ಕೈನ, ಏನ ನಮ್ಮ ಅಕ್ಕ ಬರ್ಲಿ, ಅಕ್ಕಿನೂ ತಗೊಂತಾನ ಕೈನ.
ಇವ ಇಲ್ಲಿ ನೋಡ್ರಿವ, ನೀವು ಏನಾರ ಯಾಕೆ ಮಾಡ್ಕೋರಿ, ಅದ್ರ ನನ್ನ ಮಾತ್ರ ತಗೋಬೇಡ್ರಿ ಇದ್ರಾಗ. ಯಾಕೆ ನೋಡ್ರಿ, ನಾವು ಮನಿಗೆ ಹೆಣ್ಣು ಕೊಟ್ಟಾರ, ಸುಮ್ಮನೆ ಒಂದಕ್ಕೊಂದು ನಾಳೆ ತರ್ಲಿಕತಿ. ನಾಳೆ ಆದ್ರೂ ನೀವು ಹೇಳ್ದಂಗ ನಾವು ಕೇಳ್ಕೊಂಡು ಹೋಗಾರ, ನಮ್ದು ಏನೈತ್ರಿವಾ?
ಹೌದು ಬಿಡ್ರಿ, ನಿಮ್ದು ಕರೆಕ್ಟ್ ಐತಿ. ಅಲ್ಲ, ನಿಮ್ಮಂತ ಬೀಗ್ರು ಸಿಕ್ಕಿದ್ ನಮಗ್ ಪುಣ್ಯ. ಹಾ, ಹಿಂಗ ಈಗಿನ ಕಾಲದಾಗ ಹೆದರ್ಕೊಂಡು ಹೋಗೋ ಬೀಗ್ರು ಎಲ್ಲಿ ಸಿಗ್ತಾರ್ರಿ?
ನಾಳೆ ನಿನ್ನ ಮನಿ ಬೀಗ್ತಾ ಇರ್ಲ ಅಂದ್ರೆ ಗೊತ್ತಾಕತೈತಿ ಎಷ್ಟು ಹೆದರ್ಕೊಂಡು ನಡೀತಾ ಅಂತ ಹೇಳಿ. ಹ್ಞೂ ರೀ, ನಮ್ದು ಏನೈತ್ರಿವಾ, ನಾವು ಅಲ್ರಿ, ನಾವು ನಮ್ಗೆ ಇಂಥವೆಲ್ಲ ಗೊತ್ತಿಲ್ರಿವ. ನಾವೆಲ್ಲ ಅಲ್ರಿ ಒಂದು ಮದುವೆ ಮಾಡ್ಬೇಕಂದ್ರ ಇಲ್ಲ ಮುಕ್ಕಳ ಜೀವ ಹಿಡ್ಕೊಂಡು ಇದನ್ನ ಮಾಡಾರ ನಾವು. ಹ್ಞೂ ಇಷ್ಟೆಲ್ಲ ನಮಗೆ ಎಲ್ಲಿ ಬರ್ಬೇಕ್ರಿ? ಅವ್ರು ಇದ್ದಾರ ಏನೋ ಮಾಡಕತ್ತಾರ ಬಿಡು ಅಂತ ನಾವು ಸುಮ್ಮನೆ ಆಗಿಲ್ವ. ನಮ್ಮನ್ನು ಮಾತ್ರ ಇದ್ರಾಗ ಏನು ಎಳ್ಕೊಬೇಡ್ರಿ, ಮತ್ತೆ ಒಂದಕ್ಕೊಂದೆಲ್ಲ ಬರ್ಸ್ನಕ್ಕಾವು. ಬಂದ್ರ ನೋಡ ಶಾಂತ ವೈನಿ, ಇಬ್ರು ಕುಡಿ ನಮ್ಮ ಹೋಗ್ಬೇಕಿ ವೈನಿ ಹೋಗ್ಬೇಕಿ. ತಗೋರಿಗೆ ಹೇಳ್ತಾನ ನೋಡ್, ನಮ್ಮ ಅಣ್ಣನು ಬಂದ್ ನೋಡಲಿ, ತಗೋರಿಗೆ ಎಷ್ಟು ಬೇಕಂದ್ರೆ ಬುಲಡಿಲಿ ಅವ್ರಿಗೆ ಉಗುಳೋರು ಯಾರು ಇಲ್ಲ ಅವ್ರಿಗೆ, ಬೇಸಂಗ ಹಚ್ಚ ಬಿಡೋರು. ತಗೋರಿಗೆ ಹೇಳ್ತಾನ. ತಗೋ ವೈನಿ ಬಂದ್ರ ನೋಡು, ನೋಡು ಹೆಂಗ್ ಮದುಮಗಳಂಗ್ ರೆಡಿಯಾಗಿ ಬಂದಾಳ ನಮ್ಮ ವೈನಿ ಅಂತ ಹೇಳಿ ತಗೋಕಿನಿ ಬೇಸಂಗ.
ಐಶಾಂತ, ಯಾವಾಗ ಬಂದಿ? ಅಲ್ಲ, ಇಲ್ಲೇ ಅದೆಲ್ಲ ಒಳಗ್ ಬರ್ಬೇಕಿಲ್ಲ.
ಆರಾಮದಿಯೇನ್ ಬೇಷ ಅಂತ? ಅಲ್ಲ, ಮೊನ್ನೆ ಬಂದಿದ್ರಿ ಅಂತ ಮಗನ್ ಕರ್ಕೊಂಡು. ಅಲ್ಲ, ನಾ ಬರೋ ಮಟ ಕುಂದ್ರಬಾರ್ದನೆ? ಉಂಡು ಗಿಂಡ್ ಹೋಗಿದ್ರ ಅಕ್ಕಿದ್ದಿದ್ದಿಲ್ಲ.
ಆರಾಮಿರು ಮನಿ ಹಾಳಾಕ್ ಹೋಗೋಲಾಕ. ಅಲ್ಲ, ನೀವ್ ಏನ್ ಮಾಡಾಕತ್ತೀರಿ ಅಂತ ನಾನು.
ಬಿತ್ತು ನೋಡ ಬಾಯಿಗೊಂದು ಬೂಚು ತಗೊಂತಾಳ ಈಗ ವೈನಿ ಬೇಸಂಗ. ಹೊಡಸ್ಕೊರಿ ಕಾಲ್ ಕಾಲ್ ಮರಿಗಿಲ್ಲ, ಯಾರು ಹೊಡ್ಯಾರಿದ್ದಿದ್ದಿಲ್ಲ ನಿಮಗ. ಮನಿ ಮಕ್ಕಳನ್ನ ಕಾಲ್ ಕಸ ಮಾಡಿ ಸಸ್ತ್ಯಾರನ್ ತಲೆ ಮ್ಯಾಗ ಇಟ್ಕೊಂಡು ಮೆರ್ಸಾಕತ್ತೀರಿ. ಗೊತ್ತಾಕತಿ ಗೊತ್ತಾಕತಿ.
ನಾವೇನ್ ಮಾಡಾಕತ್ತೀವಿ ಇವ?
ಅಲ್ಲ, ನಿನಗೇನ್ ಗೊತ್ತಿಲ್ಲ ನೀ ಏನ್ ಮಾಡಕತ್ತಿ ಅಂತಂದು? ನನ್ನ ಮೊಮ್ಮಗಳ ಹೆಸರಿಡು ಕಾರ್ಯ ಐತಿ, ಹೆಸರಿಡು ಕಾರ್ಯ ಮಾಡಕತ್ತೀವಿ. ಹಿಂಗ ಹಿಂಗ ಯಾರು ಹೆಸರಿಡು ಕಾರ್ಯ ಮಾಡೋದು?
ಅಲ್ಲ ಶಾಂತ, ಮತ್ ಎಲ್ಲಾರು ಈಗ ಹಿಂಗ ಮಾಡ್ತಾರಲ್ವಾ? ಅಂದ್ರ ರಮೇಶ್ನು ರಮೇಶ್ನು ಮತ್ತೀಗ ಎಲ್ಲ ದೊಡ್ಡ ಕಂಪ್ನ್ಯಾಗ ಕೆಲಸ ಮಾಡ್ತಾನಲ್ಲ, ಅವ್ರ ಆಫೀಸ್ನಾಗೆಲ್ಲ ಹಿಂಗ ಮಾಡ್ತಾರಂತ. ಮತ್ತ ಈಗ ಹೆಂಗ್ ಕಾಲ್ಮಾನ್ ಹೊಂಟೈತಿ ಹಂಗ ಮಾಡ್ಬೇಕಲ್ವಾ?
ಅಲ್ಲ, ಅದನ್ನ ಕೇಳಕತ್ತ ನಾನು. ಮತ್ತೀಗ ಅಷ್ಟು ದೊಡ್ಡ ಕಂಪನಿಯಾಗ ಅವ ರಮೇಶ್ ಕೆಲಸ ಮಾಡ್ತಾನ, ಆ ಶಿವಪ್ಪನು ಕೆಲಸ ಮಾಡ್ತಾನ. ಚಿಳ್ಳಿ ಮಿಳ್ಳಿ ಮನಿ ಮುಂದೆ ಇಟ್ಕೊಂಡ್ರಲ್ಲ ಹೆಸರಿಡು ಕಾರ್ಯ ಮಾಡಾಕ ಗೊತ್ತಾಗುದಿಲ್ಲ ನಿಮಗ? ಎಲ್ಲರ ದೂರ ಬತ್ತೇಕ ಈಗೆಲ್ಲ ಮಾಡ್ತಾರ. ಈಗ ಸಮುದ್ರ ದಂಡಿಗೆ ಹೋಗಿ ಹೆಸರು ಇಟ್ನಿ, ಆ ಆಮೇಲೆ ಎಲ್ಲರ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪ ಇಟ್ಟು ಮಾಡಿದ್ನಿ ಅಂತಂದ್ ಹಂಗ ಮಾಡ್ಬೇಕಿಲ್ಲ. ನೀವೇನು ಮನಿ ಮುಂದೆ ಟೇಜ್ ಹೊಡೆದ್ ಮಾಡಾಕತ್ತಿರಲ್ಲ, ಅಸಹ್ಯ, ಕೆಟ್ಟ ಅಸಹ್ಯ. ನಮ್ಗೆ ಕೇಳ್ತಾರಲ್ಲ ಅಂದ್ರ ನನಗೆ ಎಷ್ಟು ಸುಮಾರಕತ್ ಗೊತ್ತತನ? ನಾ ಏನ ಎಲ್ಲಿ ಇಟ್ಟಾರ ಏನಂತ ಮಾಡಿದ್ದೆ. ನೀವು ಮನಿ ಮುಂದೆ ಇಟ್ಕೊಂಡಿರೋದು ಗೊತ್ತಾಗಿದ್ರೆ ನಾ ಬರ್ತಿದ್ದೆ ಅಲ್ವಾ ಕಾರ್ಯಕ್ರಮಕ್ಕ? ನನಗ ಜಗ್ಗ ಸುಮಾರು ಆತ್ ನೋಡು, ಹೇಳ್ತೇನೆ ನಾನು. ಎಲ್ಲಾರ ಬೇಕಾದಂಗ ದೊಡ್ಡ ದೊಡ್ಡ ಪಾರ್ಕ್ನ್ಯಾಗ, ಗಾರ್ಡನ್ಯಾಗ, ಆ ಎಲ್ಲಾರ ಸಮುದ್ರ ದಂಡಿ ಮ್ಯಾಗ ಇಂತಲ್ಲಿ ಹಿಡಿದು ಇಟ್ಕೊಂತಾರ ಹೆಸರಿಡು ಕಾರ್ಯನ. ಹಿಂಗ ಮನಿ ಮುಂದೆ ಜಾತ್ರೆ ಮಾಡ್ತಾರ ಯಾರ?
ಐ ನನ್ ಕತಿ ಏನೇ ಬಾರ ಏನೇ ಈಕಿ ಈಗ ಹಿಂಗ್ ಮಾತಾಡಕತ್ತಿಲ್, ಮತ್ತೆ ಈಗ ಹಿಂಗ್ ಮಾತಾಡಕತ್ಲಲ್ಲ ಕತಿ. ನಾನು ಈಕಿನ್ ನಂಬ್ಕೊಂಡು ಅದೇನ ಅಂತಾರಲ್ಲ, ಯವ್ವ ಆಗಲಿ ನಟ್ಟು ಲೂಜಿತ್ತು ಕಾಣಿಸತಿ, ಈಗ ನಟ್ಟು ಟೇಟ್ ಆಗೈತಿ ರೇಕಿದ ಕತಿ ಹಣೆ ಬಾರ. ಅಲ್ಲ ಚೆನ್ನವಕ್ಕ, ಈಕಿನ್ ನಂಬ್ಕೊಂಡು ಎಲ್ಲಾರ ದೊಡ್ಡ ದೊಡ್ಡ ಬತೇಕ ಏನಾರ ಜಗಳ ಪಗಳ ತೆಗ್ಯಾಕ ಹೋದ್ರ ಕಾಲ್ ಮರ್ಗಿಲೆ ಹೊಡ್ಸ್ಕೊಂಬರ್ದು ಬಿಡುವ ಮಸಡಿಗೆ ಮಸಡಿಗೆ. ಹಂಗ ಅಲ್ಲ, ಕಾಲ್ ಮರ್ಗಿಗೆ ಸಗಡಿಗೆ ಹಚ್ಚಿ ಹೊಡ್ಸ್ಕೊಂಬರುದು. ಅಲ್ಲ, ಇಷ್ಟೊತ್ತ ನಾನು ಹಿಂಗ ಮಾತಾಡಿ ಈಗ ಪೀಲೇಟ್ ಹೊಳಿಸ್ಬಿಟ್ಲು. ನಾಳೆ ಈಕಿ ನಂಬ್ಕೊಂಡು ಎಲ್ಲಾರ ಹೋದಾಗ ಫಸ್ಟ್ ನಮ್ಮಂತ ಮಾತಾಡಿ ಆಮ್ಯಾಗ ಅವ್ರು ಬಂದ್ ಕೂಡ ಜಿಗದವ್ರಂತ ಮಾತಾಡ್ಬಿಟ್ಲಂದ್ರ ಮುಗದ ಹೋತ್ ಬಿಡು ಕತಿ ನಮ್ದು.
ಇಲ್ವಾ, ನಾವು ಹಂಗ ವಿಚಾರ ಮಾಡಾಕತ್ತಿದ್ವಿ ಬಿಡು. ಅವನು ಅದನ್ನ ಅಂದ. ಆದ್ರ ನೋಡ್ಬೆ, ಸಣ್ಣ ಕಳಲಿನ ಕರ್ಕೊಂಡು ಅಲ್ಲಿಮ್ಮೆ ಇಲ್ಲೆಮ್ಮೆ ಅಡ್ಡಾಡೋದು ಚಲೋ ಅನ್ಸೋದಿಲ್ಲ. ಮತ್ತು ಕಣ್ಣು ಒಬ್ರಿಗೊಬ್ರು ಇದನ್ನ ಇರ್ಬೇಕಲ್ಲ. ಅದಕ್ಕೆ ಇಲ್ಲೇ ಮನೆ ಮುಂದೆ ಆದ ಒಂದಿಷ್ಟು ಹೆಸರಿಡು ಮುಂದೆ ಕರ್ಕೊಂಬಂದು ತೊಟ್ಲಕ್ಕೆ ಹಾಕಿ ಆಮ್ಯಾಗ ಗಸಕ್ನ ಒಳಗೆ ಕರ್ಕೊಂಡು ಹೋದ್ರಾತಂತಂದು ಇಲ್ಲೇ ಮಾಡಿದ್ವಿ ನಾವು ವಿಚಾರ.
ಬಿಡ್ರಿ ಮಾರ, ಯಾ ಕಾಲ್ದಾಗದಿರಿ ಇನ್ನು ನೀವು? ಅಲ್ರಿ, ಯಾ ಕಾಲ್ದಾಗದಿರಿ ನೀವು ಇನ್ನು? ದೃಷ್ಟಕತ್ತಂತ ಆದಕತ್ತಂತ ಇದಕತ್ತಂತ ಇನ್ನು ಹಳೇ ಜಮಾನ್ದಾರ ಇದ್ದಂಗದಿರಲ್ಲ. ಪಾರನ್ಯಾಗ ಇಲ್ಲಡಿಲ್ಲ ಮಕ್ಕಳು ಹಂಗ ಹುಡುಗರನ್ನ ಕರ್ಕೊಂಡು ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ತಿರ್ತಾವ. ಹಾ, ಹಿಂಗ ಹಡಿತಾವು, ಹಿಂಗ ಪಿಜ್ಜಾ ನುಂಗ್ತಾವ್. ಅಲ್ಲ, ಅವ್ರು ಮಾಡಿದ್ರ ಮಾಡೋದ್ರಾಕ ನಾವ್ ನಮ್ದು ಬಿಡುದಾಕತ್ತನ ಸಂಸ್ಕೃತಿ ನಮ್ದ್ ನಾವ್ ಮಾಡೋದಕ್ಕ ಅಲ್ಲ ಶಾಂತ. ಮಾಡ್ಕೋ ಹೋರ್ವಾ, ಏನ್ರಿ ಯಾಕೆ ಮಾಡ್ಕೋರಿ.
ಆತಾತ ಮೂರ್ತ್ ಮೀರ್ತತಿ, ನಡ್ರಿ ನಡ್ರಿ.
ಛೀ, ನಂಗಂತ್ರು ಒಂದು ಚಂದಿಟ್ ಕಾಣ್ ಚಲೋ ಕಾಣಿಸಲ್ದ. ಅಲ್ಲ, ಗೊತ್ತಾಗೋದಿಲ್ಲ ಇವ್ರಿಗೆ ತೀರ ಆ ಹೆಂಗ ಏನ ಅನ್ನೋದು. ಅಲ್ಲ ಚೆನ್ನೋಕ, ಹಿಂಗನ ಮಾಡುದು. ಚಂದಾಗಿ ದೊಡ್ಡದೊಂದ್ ಪೇಸ್ಟಾರ್ ಹೋಟೆಲ್ನಾಗ ಇಟ್ಕೋಬಾರ್ದ ಹೆಸರಿಡು ಕಾರೇನ.
ಹೌದ್ವಾ, ಪೇಸ್ಟಾರ್ ಹೋಟೆಲ್ ಪೇಸ್ಟಾರ್ ಹೋಟೆಲ್ನಾಗ ಇಟ್ಕೋಬೇಕಾಗಿತ್ತು ಹೆಸರಿಡು ಕಾರ್ಯ, ಇಲ್ಲಿ ಇಟ್ಕೊಂಡ್ರ. ನಡಿಯವ, ಹೋಗು ನಡಿ. ಮತ್ತಲ್ಲಿ ಅದೇನೋ ಅಂತಾರಲ್ಲ, ಎಲ್ಲ ಮುಗುದಿಂದ ಗುಡ್ಚಾಪಿ ಕಟ್ಟಿಂದ ಹೋಗುದು ಬೇಡ, ಹೋಗು ನಡ್ರಿ, ನಡೀರಿ ಬೀಗ್ರ.
ಅಲ್ಲ, ನೀವಾಗಿ ನೀವು ಒಂದಿಟ್ಟು ಹೇಳ್ಬಾರ್ದ? ನಿಮ್ಗೂ ಎಲ್ಲ ಅಧಿಕಾರ ಇರ್ತೈತಿ, ನೀವು ಸಮಾನ ಈಗೆಲ್ಲ. ಹಾ, ಬೀಗ್ರು ಬೀಗ್ರು ಅಂತಂತಂದ್ ಯಾರು ಹೆಚ್ಚಲ್ಲ ಯಾರು ಕಡಿಮೆ ಅಲ್ರಿ. ನೀವು ಸಮಾತ್ನಾಗ ನೀವು ಹೇಳ್ಬೇಕಿತ್ತು ಬಿಡು ಅವ್ರಿಗೆ, ಸ್ವಲ್ಪ ಚಂದಾಗಿ ಇಟ್ಕೊಳ್ಳೋ ಹೆಸರಿಡು ಕಾರ್ಯ ಅಂತ ಹೇಳಿ. ಅಂದಂಗ ನೀವು ಹಿಂಗ ಹಳೆ ಕಾಲದ ಗತೆ ಬೀಗ್ರ ಬೀಗ್ರ ಅಂತ ಒದರ್ಬೇಡ್ರಿ ನಾನು ಪ್ಲೀಸ್. ಶಾಂತ ಅವ್ರ ಅಂತಂದ್ ಒದರಿ ನನಗೆ ಸಾಕು, ಇಲ್ಲ ಶಾಂತ ಅಂತ ಒದ್ರಿ.
ಹ್ಞೂನ್ರಿ ವಾ, ಹ್ಞೂನ್ರಿ, ನಡ್ರಿ ಶಾಂತ ಅವ್ರ, ಹೋಗುನಂತ. ಏ ಮತ್ತ ಅವ್ರು ಹೆಂಗ್ ತಿತ್ತಿ ಹಂಗ ಮಾಡವಲ್ರಾಕ್ರಿ, ನಾವೇನ್ ಹೇಳಕ್ಕಾಕತ್ತಿ, ಹೌದಲ್ರಿ? ನಡ್ರಿ ಹೋಗುನಂತ.
ಛೀ, ಒಂದೀಟು ಟೇಸ್ಟ ಇಲ್ಲ ಇವ್ರಿಗೆ ಯಾರಿಗೂನು. ಹೆಂಗಿರ್ಬೇಕು ಹೆಂಗಿಲ್ಲ ಅನ್ನೋದು ಚೂರ್ ಚೂರು ಟೇಸ್ಟ್ ಇಲ್ಲ. ಹಾ, ಈಕಿ ಬೀಗ್ತಿ ಅಂತ, ಈಕಿ ಬೀಗ್ತಿ, ಈಕಿಯರ ಹೇಳ್ಬಾರ್ದ? ಈಕಿಗೂ ಗೊತ್ತಾಗೋದಿಲ್ಲ. ಛೀ, ನೀವರ ಹೇಳ್ರಿ ತಿಳಿಸಿ ಇವ್ರಿಗೆ. ಇನ್ನು ಏನೇನ ಡರ್ಟಿ ಪೆರ್ಟಿ ಹೆಸರು ಹುಡ್ಕೊಂಡ್ ಕುಂತಾರೋ ಏನು. ಎಲ್ಲ ಅಮೇರಿಕಾ ಫಾರಿನ್ ಎಷ್ಟೆಲ್ಲ ಸುಧಾರಣೆ ಆಗೈತಿ, ಎಲ್ಲಿ ಕಲ್ಲವ್ವ ಗೌರಮ್ಮ ನಿಂಗಮ್ಮ ಅಂತ ಹೆಸರಿಡಾಕತ್ತಾವ ಏನ ಮತ್ತೆ.
ಹೆಂಗೈತ್ರಿ ನಿಮ್ ಚೆನ್ನವಕ್ಕನ್ ಕರ ಮತ್ತ? ಆ ಇದು ಸತ್ರ ಸ್ವರ್ಗಕ್ಕೂ ಅಲ್ಲ, ಇದ್ರ ಕುಣಿಗೂ ಅಲ್ಲ ಅಂತ ಎಡ್ಬಿಡಂಗಿ ಐತಿ. ಈ ಎಡ್ಬಿಡಂಗಿ ಆಸ್ತಿಗೆ ಬಾಯ್ ತಕ್ಕೊಂಡು ಇದು ಇದು ನಮ್ಮದೈತಲ್ಲ, ಇದು ಸಾವಂತ್ರಿ, ಇದು ಬಾಯ್ ತಕ್ಕೊಂಡು ನಿಂತತಿ. ಗೊತ್ತಾಕತಿ ಗೊತ್ತಾಕತಿ ಸಾವಂತ್ರಿಗೆ ಹೆಂಗ ಏನ ಅನ್ನೋದು. ಒಂದೀಟ ಒಂದೀಟ ಇಲ್ಲ ನಾ ಏನ್ ಪಾಪದ ಕೆಲಸ ಮಾಡಕತ್ತಿಲ್ಲ. ಪಿರ್ತ್ಯಾಗ ಮತ್ತು ಬ್ಯಾಡ ಅವ್ನ ಹಂಗ ಬಿಟ್ಬಿಡುನ. ಪಿರ್ತ್ಯಾಗ ಚಲೋ ಕನ್ಯೆ ಸಿಕ್ತಾ. ಈ ಎಡ್ಬಿಡಂಗಿಗೆ ಈ ಎಡ್ಬಿಡಂಗಿ ಜೋಡ್ ಮಾಡೇನಿ. ಹೆಂಗ್ ಹೆಂಗ್ ಬದುಕ್ತಾರೋ ಏನೋ ನೋಡುವಂತ್ರ ಅಂತ.